ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ನ್ಯಾಯಾಂಗ ಬಂಧನದಲ್ಲಿರುವ ನಟ ದರ್ಶನ್ ಬಂಧನ ಅವಧಿಯನ್ನು ಆಗಸ್ಟ್ 14ರವರೆಗೆ ವಿಸ್ತರಿಸಿ ಕೋರ್ಟು ಇಂದು ಆದೇಶ ನೀಡಿದೆ. ಹೀಗಾಗಿ ನಟ ದರ್ಶನ್, ಪವಿತ್ರ ಗೌಡ ಸೇರಿದಂತೆ 17 ಆರೋಪಿಗಳು ಸದ್ಯಕ್ಕೆ ಬಿಡುಗಡೆಯ ಕನಸು ಕಾಣುವಂತಿಲ್ಲ. ಇದೇ ತಿಂಗಳು 11ರಂದು ತರುಣ್ ಮತ್ತು ನಟಿ ಸೋನಲ್ ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಿದ್ದಾರೆ. ಇವರಿಬ್ಬರ ಪ್ರೀತಿಗೆ ಮೊದಲು ಸೇತುವೆಯಾಗಿದ್ದೇ ನಟ ದರ್ಶನ್. ಹೀಗಾಗಿ ತಮ್ಮ ಮದುವೆಯ ಮೊದಲ ಆಮಂತ್ರಣ ಪತ್ರಿಕೆಯನ್ನು ದರ್ಶನ್ಗೆ ನೀಡಿ ಬಂದಿದ್ದರು ತರುಣ್. ದರ್ಶನ್ ಅವರನ್ನು ಭೇಟಿಯಾಗಲು ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿದ್ದಾಗ, ಯಾವುದೇ ಕಾರಣಕ್ಕೂ ನಿನ್ನ ಮದುವೆ ಡೇಟ್ ಮುಂದೆ ಹಾಕಬೇಡ, ಆ ದಿನ ನಾನು ಬಂದೇ ಬರುತ್ತೇನೆ ಎಂದಿದ್ರಂತೆ ದರ್ಶನ್. ಆದರೆ ಈಗ ದರ್ಶನ್ ನ್ಯಾಯಾಂಗ ಬಂಧನ ಅವಧಿ ಆಗಸ್ಟ್ 14ರವರೆಗೆ ಮುಂದುವರಿಸಲಾಗಿದ್ದು, ತರುಣ್ ಮದುವೆಗೆ ಬರಬಹುದು ಎಂದು ಕಾದಿದ್ದ ಅಭಿಮಾನಿಗಳು ನಿರಾಸೆಯಾಗಿದ್ದಾರೆ. ರೇಣುಕಾ ಸ್ವಾಮಿ ಹತ್ಯೆ ಕೇಸ್ನಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ವಿರುದ್ಧ ಪ್ರಬಲ ಸಾಕ್ಷಿಗಳಿದ್ದು ಹೊರಬರುವುದು ಅಷ್ಟು ಸುಲಭವಲ್ಲ. ಆದರೂ ದರ್ಶನ್ ಮಾತು ಕೇಳಿ ಅಭಿಮಾನಿಗಳಲ್ಲೂ ಭರವಸೆ ಮೂಡಿತ್ತು. ಆದರೆ ಈ ನಿರೀಕ್ಷೆ ಈಗ ಸುಳ್ಳಾಗುತ್ತಿದೆ. ತರುಣ್ ಸೋನಾಲ್ ಅವರನ್ನ ಮದುವೆ ಆಗುತ್ತಿರುವುದಕ್ಕೆ ಕೆಲವು ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ಇವರಿಗೆ ಬಾಸ್ಗಿಂತ ಮದುವೆನೇ ಮುಖ್ಯ ಆಗಿದೆ, ಸ್ವಲ್ಪ ದಿನ ಕಾಯಲು ಆಗಲ್ವಾ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಇದೀಗ ಮತ್ತೆ ಜೈಲು ಅವಧಿ ವಿಸ್ತರಣೆ ಆದ ಬೆನ್ನಲ್ಲೇ ನಟ ದರ್ಶನ್ ಅವರು ಕಣ್ಣೀರು ಹಾಕಿದ್ದಾರೆ ಎನ್ನುವ ಮಾಹಿತಿ ಸಿಕ್ಕಿದೆ. ತರುಣ್ ಸೋನಾಲ್ ಪ್ರೀತಿಗೆ ಕಾರಣವಾದ ನಟ ದರ್ಶನ್ ಜೈಲಿನಲ್ಲಿರುವಾಗ ಮದುವೆ ಆಗುತ್ತಿರುವುದು ಸರಿನಾ? ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.